Shivaji ಯನ್ನ ಹಿಡಿಯಲು ವಿಶಾಲವಾದ ಸೈನ್ಯದ ಜೊತೆ ಹೊರಟ Afzal Khan Shivaji ಯನ್ನ ತನ್ನ ಕೂಟನೀತಿಯಿಂದ ವಂಚಿಸಿಕೊಳ್ಳಲು ನಿರ್ಧರಿಸುತ್ತಾನೆ. ಈ ಯೋಜನೆಯಂತೆ Afzal Khan Shivaji ಯನ್ನ ಪ್ರತಾಪಗಡದ ಬೆಟ್ಟದ ತುದಿಯ ಬಳಿ ಶಾಂತಿ ಮಾತುಕತೆಗಾಗಿ ಆಹ್ವಾನಿಸುತ್ತಾನೆ. ಈತನ ಕೂಟನೀತಿಯನ್ನು ಮೊದಲೇ ಅರಿತಿದ್ದ Shivaji ಯು ಸಕಲ ತಯಾರಿಯೊಂದಿಗೆ ಹತ್ತು ನವೆಂಬರ್ ಸಾವಿರದ ಆರುನೂರ ಐವತ್ತೊಂಬತ್ತರಂದು ಅಫ್ಜಲ್ ಖಾನ್ನನ್ನ ಭೇಟಿಯಾಗುತ್ತಾರೆ. ಈ ಭೇಟಿಯಲ್ಲಿ ತನ್ನ ವಿಶಾಲವಾದ ಶಕ್ತಿಶಾಲಿಯಾದ ಬಾಹುಗಳಿಂದ Shivaji ಯನ್ನ ಅಪ್ಪಿಕೊಂಡ Afzal Khan ತಾನು ಅಡಗಿಸಿ ತಂದಿದ್ದ ಚಾಕುವಿನಿಂದ Shivaji ಯ ಬೆನ್ನಿನ ಮೇಲೆ ಹಲ್ಲೆ ಮಾಡುತ್ತಾನೆ. ಆದರೆ ಮೊದಲೇ ಸಕಲ ತಯಾರಿಯೊಂದಿಗೆ ಬಂದಿದ್ದ Shivaji ಯು ಬೆನ್ನಿನ ಮೇಲೆ ಬಟ್ಟೆಯ ಒಳಗೆ ತೆಳುವಾದ ಉಕ್ಕಿನ ಕವಚವನ್ನ ಧರಿಸಿರುತ್ತಾರೆ ಹಾಗೂ ತಾನೂ ಕೂಡ ಅಡಗಿಸಿ ತಂದಿದ್ದ ಬಾಗ್ನಕ್ ಎಂಬ ಅಸ್ತ್ರದಿಂದ ಅಫ್ಜಲ್ ಖಾನ್ನ ಹೊಟ್ಟೆಯನ್ನ ಹಿರಿದು ಕೊಲ್ಲುತ್ತಾರೆ. ಅಫ್ಜಲ್ ಖಾನ್ನ ಸಾವಿನ ನಂತರ ಅಲ್ಲೇ ಅಡಗಿಕೊಂಡಿದ್ದ ಮರಾಠ ಸೇನೆಯು ಅಫ್ಜಲ್ ಖಾನ್ನ ಸೇನೆಯ ಮೇಲೆ ದಾಳಿ ಮಾಡಿ ಅವರನ್ನ ಸಂಪೂರ್ಣವಾಗಿ ಸೋಲಿಸುತ್ತದೆ.